ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಾವ್ಯ ಅವ್ರ ಅಜ್ಜಿ ಹತ್ರ ಬಂದು, ಅಲ್ಲ ಅಜ್ಜಿ, ಮನೇಲಿ ಏನ್ ನಡೀತಿದೆ, ಏಂತಕ್ಕೆಲ್ಲರೂ ಬೇಜಾರಾಗಿದ್ದೀರಾ? ಇನ್ನೇನ್ ನಡಿಬೇಕು ಹೇಳು ಕಾವ್ಯ. ನೋಡು ರಾಜ್ ಈ ಮನೇಲಿ ಇನ್ನ ಏನೇನ್ ಗಂಡಾಂತರನ ಹುಟ್ಟಿಸ್ಬೇಕು ಅಂತ ಈ ರೀತಿ ನಿರ್ಧಾರ ತಗೋತಿದಾನೋ ಗೊತ್ತಿಲ್ಲ. ಕಂಪ್ನಿ MD ಪದವಿಯಿಂದ ನಾನು ತಪ್ಕೊಳ್ತೀನಿ ಅಂತ ಆ ಮಗುಗೋಸ್ಕರ ಹಂಗೆ ಹೇಳ್ತಿದ್ದ. ನೋಡಿದ್ರೆ ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಬೇಜಾರಾಗಿದೆ ರಾಜ್ ಆ ರೀತಿ ನಿರ್ಧಾರ ತಗೊಂಡಿರೋದನ್ನ ನೋಡಿ. ಮುಂದೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಿದ್ದಂಗೆ, ಏನು ಆ ರೀತಿ ಹೇಳಿದ್ರಾ? ಹೌದು ಹಂಗೆ ಹೇಳಿದ್ದು ರಾಜ್ ಅಂತ ಅವ್ರ ಅಜ್ಜಿ ಹೇಳ್ತಿದ್ದಂಗೆ, ಅಲ್ಲ ಅಜ್ಜಿ, ನನಗ್ ಯಾಕೋ ಅವ್ರ ಮೇಲೆ ಅನುಮಾನ ಬರ್ತಿದೆ. ಅಲ್ಲ, ಅವ್ರ ಫ್ರೆಂಡ್ ಹತ್ರನೂ ಮುಚ್ಚಿಟ್ಟಿ ಅನ್ನೋ ವಿಚಾರ ಏನಿದೆಯೋ ಅವ್ರ ಹತ್ರ ಗೊತ್ತಿಲ್ಲ ಅಂತ ಹೇಳ್ತಿದ್ದೆ. ಯಾರ ಹತ್ರ ಏನ್ ಮುಚ್ಚಿಟ್ಟಿದ್ದಾನೆ ಅಂತ ಅವ್ರ ಅಜ್ಜಿ ಕೇಳ್ತಿದ್ದೆ. ಅಲ್ಲ, ಆ ಶ್ವೇತಾಗೂ ಗೊತ್ತಿಲ್ಲ ಆ ಮಗು ಯಾರ್ದು ಅಂತ, ಗೊತ್ತಿಲ್ದಿರ ಅದ್ ಹೆಂಗೆ ಕರ್ಕೊ ಬಂದಿದ್ದಾರೆ ಅಂತಾನೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಿರ್ತಾಳೆ ಕಾವ್ಯ. ಆಗ ಫ್ರೆಂಡ್ ನಮ್ಗೇನೆ ಗೊತ್ತಿಲ್ಲ ಅಂದ್ರೆ ಫ್ರೆಂಡಿಗೆಲ್ಲ ಗೊತ್ತಿರುತ್ತಾ ಕಾವ್ಯ ಅಂತ ಹೇಳ್ತಿದ್ದಂಗೆ, ಇಲ್ಲ ಅಜ್ಜಿ, ಅವರು ನನ್ನ ದೂರ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಿದ್ದಾಗ ಶ್ವೇತನ್ನ ಅಡ್ಡ ಇಟ್ಕೊಂಡು ನಾನು ಹೊರ್ಗಡೆ ಹೋಗ್ಬೇಕು ಮನೆಯಿಂದ, ಅವಳನ್ನ ಮದ್ವೆ ಆಗ್ತೀನಿ ಅಂತ ಹೇಳ್ತಿದ್ದೋರು ಅಂತ ವ್ಯಕ್ತಿ ಸಡನ್ ಆಗಿ ಯಾವ್ದೋ ಮಗುನ ಕರ್ಕೊಬಂದು ಈ ರೀತಿ ಹೇಳ್ತಿದಾರಲ್ಲ, ಅದನ್ನೇ ಅವಾಗ ನನಗೆ ಇನ್ನೊಬ್ಳು ಹೆಂಡ್ತಿ ಇದ್ದಾಳೆ, ಮಗ ಇದ್ದಾನೆ ಅಂತ ಹಾಗೆ ಕರ್ಕೊಬಂದು ನನಗೆ ತೋರಿಸ್ಬೋದಾಗಿತ್ತಲ್ವಾ ಅಜ್ಜಿ, ನನಗೆ ಇನ್ನು ಅವ್ರಿಗೆ ಈಸಿ ಆಗಿರೋದಲ್ವಾ ಅಂತ ಹೇಳ್ತಿದ್ದಂಗೆ, ಹೌದಲ್ವಾ ಕಾವ್ಯ, ನಾನು ಮರ್ತೇ ಹೋಗಿದ್ದೆ, ನನಗೆ ಯಾಕೋ ಒಂದ್ ಸುಳ್ಳು ಹೇಳ್ತಿದ್ದಾನೆ ಅಂತಾನೆ ಅನ್ನಿಸ್ತಿದೆ, ನೀನ್ ಹೇಳ್ತೀರಾ ಸರಿ ಅನ್ನಿಸ್ತಿದೆ ಕಾವ್ಯ ಅಂತ ಹೇಳ್ತಿದ್ದಂಗೆ, ನನಗೆ ಅನುಮಾನ ಬರ್ತಿದೆ ಅಜ್ಜಿ, ನಾನು ಇವತ್ತಿಂದ ಪಟ್ ಬಿಡ್ದರಂಗೆ ಅವ್ರು ಏನೇನ್ ಮಾಡ್ತಿದ್ದಾರೆ, ಏನು ಎತ್ತ, ಆ ಮಗುಗೆ ತಾಯಿ ಯಾರು ಅಂತ ನಾನು ಫಸ್ಟ್ ತಿಳ್ಕೊಬೇಕು ಅಂತ ಕಾವ್ಯ ಅವ್ರ ಅಜ್ಜಿ ಹೇಳ್ತಿದ್ದಂಗೆ, ಆ ಕೆಲ್ಸ ಫಸ್ಟ್ ಮಾಡಮ್ಮ, ಈ ಮನೆಯಲ್ಲಿ ರಾದ್ಧಾಂತಗಳು ತುಂಬಾನೇ ನಡೀತಿದೆ, ಅದೊಂದು ವಿಮುಕ್ತಿ ಆದ್ರೆ ಸಾಕು ಅಂತ ಅವ್ರ ಅಜ್ಜಿ ಹೇಳ್ತಿದ್ದಂಗೆ, ಮಾಡ್ತೀನಿ ಅಜ್ಜಿ ಮಾಡ್ತೀನಿ, ಇನ್ಮೇಲೆ ನನ್ಗದೇ ಕೆಲ್ಸ ಅಂತ ಹೇಳಿ ಕಾವ್ಯ ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಅವ್ರ ಅಪ್ಪನ್ನ ಮೀಟ್ ಆಗೋದಿಕ್ ಬಂದಿರ್ತಾನೆ. ಆಗ ಡ್ಯಾಡ್ ಹೇಳು ರಾಜ್, ನೀನು ಎಲ್ಲಾರ ಹತ್ರನೂ ನಿಷ್ಠೂರ ಆಗ್ತಾ ಇದೀಯ ರಾಜ್, ನೀನು ನಿನ್ ಫ್ಯಾಮ್ಲಿನ ಕಳ್ಕೊಳಕ್ ನೀನ್ ರೆಡಿನಾ ಹೇಳು? ನಿಮ್ಮಮ್ಮ ನೋಡಿದ್ರೆ ನಿನ್ ಮೇಲೆ ನೂರಾರು ಕನ್ಸ್ ಕೊಟ್ಟಿದ್ದಾರೆ, ನೀನ್ ನೋಡಿದ್ರೆ ಆ ಫ್ಯಾಮ್ಲಿನೇ ಬೇಡ ನನ್ಗೆ, ನನ್ ಮಗನೇ ಹೆಚ್ಚು ಅನ್ನೋ ರೀತಿ ಮಾತಾಡ್ತಾ ಇದೆಯಲ್ಲ, ಯಾಕ್ ರಾಜ್ ಏನಾಗ್ತಿದೆ? ಅಪ್ಪ ನೀವೇನು ಯೋಚನೆ ಮಾಡ್ಬೇಡಿ ಡ್ಯಾಡ್, ನನ್ ಜೀವನನ ನಾನ್ ನೋಡ್ಕೊಳ್ಳೋದ್ ಗೊತ್ತಿದೆ, ಯಾರಿಗೋಗೋಸ್ಕರ ನಾನು ನನ್ ಜೀವನನ ಹಾಳ್ ಮಾಡಕ್ಕಾಗಲ್ಲ ಅಂತ ಹೇಳ್ತಿದ್ದಂಗೆ, ನೀನ್ ಈ ರೀತಿ ಮಾತಾಡ್ತಾ ಇರೋದು ತಪ್ಪು ರಾಜ್. ನೀನ್ ಎಲ್ಲರಿಗೂ ಏನೇನ್ ಬೇಕೋ ಎಲ್ಲ ನೋಡ್ಕೋತಿದ್ದವನು ಇನ್ ಯಾರ್ ನೋಡ್ಕೋತಾರೆ? ಆಗ ಇನ್ನ ರಾಜ್ ಕಲ್ಯಾಣ್ಗೆ ಕೊಡೋಣ ಅಂತ ಅನ್ಕೊಂಡ್ರೆ ಅವನಿಗೆ ಕೆಲ್ಸದ ಮೇಲೆ ಆಸಕ್ತಿ ಇಲ್ಲ, ಅವನು ಫ್ರೀ ಆಗಿರ್ಬೇಕು, ಅವನ್ ಕವಿತೆಗಳನ್ನ ರಚಿಸ್ಬೇಕು ಅನ್ನೋ ಯೋಚನೆಯಲ್ಲಿ ನಾನು ಇನ್ನ ಅವನ್ಗೆ ಒತ್ತಾಯ ಮಾಡಕ್ಕಾಗಲ್ಲ. ಇನ್ನ ರಾಹುಲ್ ಅವನು ಯೂಸ್ ಇಲ್ದಿರೋ ವ್ಯಕ್ತಿ, ಅವನ್ ಏನು ಎತ್ತ ಅಂತಾನೆ ಗೊತ್ತಿಲ್ಲ, ಅವನ್ ಬಂಡವಾಳ ಏನು ಅಂತ ನಮಗ್ ಗೊತ್ತಿದೆ, ಅಂತವನ್ನ ನಾವು ಎಂ.ಡಿ ಪದವಿ ಕೂರ್ಸಿದ್ರೆ ಸರಿ ಇರಲ್ಲ ಅಂತ ರಾಜ್ ಸಹ ನಿರ್ಧಾರ ಮಾಡ್ತಾ ಇರ್ತಾನೆ. ಆಗ ಡ್ಯಾಡ್, ನಾನ್ ನಿಮ್ಮ ಹತ್ರ ಒಂದ್ ವಿಚಾರ ಮಾತಾಡ್ಬೋದಿತ್ತಾ? ಅವರೆಲ್ಲ ಸರಿ ಹೋಗೋದಿಲ್ಲ ಡ್ಯಾಡ್, ಅದಕ್ಕೆ ನಾನೊಂದು ಫೈನಲ್ ನಿರ್ಧಾರಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾನೆ ರಾಜ್. ಹಾ, ಅಂತ ನಿರ್ಧಾರ ಏನು? ಈಗ ಯಾರ್ ಮಾಡ್ಬೇಕು ಅನ್ಕೊಂಡಿದ್ಯಾ ನೀನು ಅಂತ ಹೇಳ್ತಾ ಇದ್ದಾಗ ಸುಭಾಷ್ ಅವರು, ನನಗೆ ಕಳಾವತಿನ ಮಾಡೋದು ಸರಿ ಅನ್ನಿಸ್ತಿದೆ ಡ್ಯಾಡ್. ಹಾ, ಕಳಾವತಿನ? ಹಾ, ಏಂತಕ್ಕಂದ್ರೆ ಅವಳು ಪ್ರೆಸೆಂಟ್ ಆಗ್ಲಿ, ಅವಳ ಫ್ಯೂಚರ್ ಅಲ್ಲಿ ಏನ್ ಮಾಡ್ಬೇಕು ಎತ್ತ ಎಲ್ಲ ಅವಳು ಫಸ್ಟೇ ಪ್ರೀ ಪ್ಲಾನ್ ಮಾಡ್ಕೊಂಡು ಅವಳು ಕಂಪ್ನಿನ ನಿಭಾಯಿಸ್ಕೊಂಡು ಹೋಗ್ತಾಳೆ. ಅವಳಷ್ಟು ಟ್ಯಾಲೆಂಟೆಡ್ ಗರ್ಲ್ ಯಾರೂ ಇಲ್ಲ ಡ್ಯಾಡ್, ಅವಳಿಗೆ ನಾನು ಈ ಪದವಿನ ಕೊಡ್ಬೇಕು ಅಂತ ಅನ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಿದ್ದಂಗೆ ರಾಜ್, ನಿಮ್ಮ ಅಮ್ಮಂಗ್ ಗೊತ್ತಾದ್ರೆ ಬಿಡ್ತಾರೆ ಅನ್ಕೊಂಡಿದ್ಯಾ? ಫಸ್ಟೇ ನಿನ್ ಮೇಲೆ ಕೋಪದಲ್ಲಿದ್ದಾರೆ, ನೀನ್ ಈ ನಿರ್ಧಾರ ಕೊಟ್ಟೆ ಅಂದ್ರೆ ಮುಗೀತು ಕತೆ. ಡ್ಯಾಡ್, ಮಾಮ್ ಏನಾದ್ರೂ ಅನ್ಕೊಳ್ಳಿ, ನನ್ಗೆ ಅದು ಅವಶ್ಯಕತೆ ಇಲ್ಲ, ಕಳಾವತಿನೇ ಎಂ.ಡಿ ಪದವಿಗ್ ಬರ್ಬೇಕು ಅಂತ ಹೇಳ್ತಾ ಇರ್ತಾನೆ. ಆಗ ರಾಜ್, ನಿಂತ್ಕೋ ಒಂದ್ ನಿಮಿಷ. ಅಲ್ಲ, ಕಾವ್ಯ ಎಲ್ಲಾದ್ರಲ್ಲೂ ಪರ್ಫೆಕ್ಟು, ಪ್ರೊಫೆಷನಲ್ ಆಗಿ ಥಿಂಕ್ ಮಾಡ್ತಾಳೆ, ಮುಂದೆ ಏನೇನ್ ಬೇಕೋ ಎಲ್ಲ ಯೋಚನೆ ಮಾಡಿ ಸಿದ್ಧತೆ ಮಾಡ್ಕೊಂಡಿರ್ತಾಳೆ ಅಂತ ನೀನೇ ಹೇಳ್ತಿದ್ಯಾ. ಅಂತವನು ನನ್ ಸೊಸೆನ ದೂರ ಮಾಡ್ಕೊಂತಿದ್ಯಲ್ಲ ಯಾಕೆ ಅಂತ ಕೇಳ್ಬೇಕಾದ್ರೆ ರಾಜ್ ಏನು ಉತ್ತರ ಕೊಡ್ತೀರಾ ತುಂಬಾ ಬೇಜಾರಾಗಿ ಹೊರಟಿರ್ತಾನೆ. ಆ ಮಗುನ ಆಟ ಆಡಿಸ್ತಾ ಇರ್ತಾಳೆ. ಏನೋ ನಿನ್ಗೆ ಜೋಕ್ಸ್ ನಾನ್ ನಿನಗೆ ಜೋಕರ್ ಆಗ್ಬಿಟ್ಟಿದೀನಿ ಅಲ್ವಾ, ನಿನಗೇನು ಗೊತ್ತಿಲ್ದಿರ ಅಮಾಯಕನಿಗೂ ಮೇಲಿರೋ ಆ ದೇವ್ರಿಗೂ ನಿನಿಗೂ ಏನ್ ನಾನು ಆಟದ ಗೊಂಬೆ ತರ ಕಾಣಿಸ್ತಿದೀನಿ, ನೀವ್ ಹೇಗೆ ಕುಣಿಸ್ತಿರೋ ನಾನು ಕುಣಿತಾ ಇದ್ದೀನಿ ಅಲ್ವಾ, ಅದಕ್ಕೆ ನೀನ್ ಇಷ್ಟು ಖುಷಿ ಪಡ್ತಾ ಇದೀಯಾ ಅಂತ ಕಾವ್ಯ ಮಗುನ ನೋಡ್ಕೊಳ್ತಾ ಹೇಳ್ತಾ ಇರ್ತಾಳೆ. ಏನ್ ಮಾಡಕ್ಕಾಗುತ್ತೆ ಬಿಡು, ಏನ್ ಮಾಡಕ್ಕಾಗುತ್ತೆ ಬಿಡು, ನೀನ್ ನೋಡಿದ್ರೆ ಪುಟ್ಟು ಜೀವ, ನಿನಗೇನ್ ಗೊತ್ತಾಗುತ್ತೆ ನಮ್ ಬಗ್ಗೆ ಎಲ್ಲ. ಕಾವ್ಯ ಪುನಃ ಅವನ್ನ ಆಟ ಆಡಿಸ್ತಾ ಇರ್ತಾಳೆ ಗೊಂಬೆಗಳಿಂದ. ನೋಡಿದ್ರೆ ರಾಜ್ ಕಾವ್ಯನ ಪ್ರೀತಿಯಿಂದ ನೋಡ್ತಾ ಇರ್ತಾನೆ. ಏನ್ರಿ ಆ ರೀತಿ ನೋಡ್ತಾ ಇದ್ದೀರಾ, ಏಕೆ ನೋಡ್ಬಾರ್ದಾ? ಏನೋ ನಾನೇನೋ ಕಾಂಪ್ರಮೈಸ್ ಆಗ್ಬಿಟ್ಟು ಆ ಮಗುನ ಆಟ ಆಡಿಸ್ತಿದ್ದೀನಿ ಅನ್ನೋ ರೀತಿ ಅನ್ಕೊಳಕ್ ಹೋಗ್ಬೇಡಿ ನೀವು ಅಂತ ಕಾವ್ಯ ಹೇಳ್ತಿದ್ದಂಗೆ ನಾನು ಏನಾದ್ರೂ ಹೇಳುದ್ನಾ ಅಂತ ರಾಜ್ ಹೇಳ್ತಾ ಇರ್ತಾನೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಗೊಂಬೆಗಳೆಲ್ಲ ಯಾರು ತಂದಿರೋದು ಅಂತ ರಾಜ್ ಕೇಳ್ತಿದಂಗೆ, ನೋಡಿದ್ರೆ ಅವಳೇನು ಹೇಳ್ದಿರ ಮೌನವಾಗೆ ಏನ್ ಮಾಡೋಣ, ಇಲ್ಲ ಗೊಂಬೆಗಳಿಲ್ಲ ಅಂದ್ರೆ ನನ್ ಜೀವ ತಿಂತಾನಲ್ವಾ ಅದಕ್ಕೆ ಅಂತ ಹೇಳ್ಬೇಕಾರೆ ಹೇಳೋ ಹೊತ್ತಿಗೆ ತರದು ಮಾಡೋದೆಲ್ಲ ಮಾಡಿ ಏನು ಮಾಡೇ ಇಲ್ಲ ಅನ್ನೋ ರೀತಿ ಯಾಕೆ ಕಳಾವತಿ ಇರ್ತೀಯ ನೀನು ಅಂತ ಹೇಳ್ತಿದ್ದಂಗೆ, ಹಾ ನನ್ಗೆ ಆ ರೀತಿ ಆಸೆಗಳಿಲ್ಲ ರೀ, ಹೇಳಿಸ್ಕೊಂಡು ನಾನು ಖುಷಿ ಪಡಿಸ್ಕೋಬೇಕು ಅನ್ನೋಷ್ಟು ಅವನ್ಗೆ ಖುಷಿ ಆಗ್ಲಿ ಅಂತ ನಾನು ತಗೊಂಡ್ ಬಂದೆ, ಇನ್ನೇ ನಿಮ್ ತರ ಬಿಟ್ಬಿಡಕ್ಕಾಗುತ್ತಾ? ಮಗುನ ಕರ್ಕೊಬಂದು ಬಿಟ್ಟಿದ್ದೀರಾ ಒಂದ್ ಕಡೆ, ಅದಕ್ಕೇನ್ ಬೇಕು ಎತ್ತ ಅಂತ ನೋಡ್ತಾ ಇದ್ದೀರಾ ಹೇಳಿ? ನನ್ ಜೀವನ ಹಾಳ್ ಮಾಡ್ದಂಗೆ ಆ ಮಗು ಜೀವನನೂ ಹಾಳ್ ಮಾಡ್ಬೇಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ, ತಂದೆ ಸ್ಥಾನನ ತುಂಬಿಸಿ ಕರೆಕ್ಟಾಗಿ. ಹಾ ಅಮ್ಮನಾದ್ರೂ ನೀವು ತೋರ್ಸಿಲ್ಲ, ಆ ಮಗುಗೆ ಅಮ್ಮನ್ ಎದೆ ಹಾಲು ಸಹ ಕುಡ್ಸಿಲ್ಲ, ನೋಡಿದ್ರೆ ಈಗ ನೀವು ತಂದಿ ಸಾಕ್ತಾ ಇದ್ದೀರಾ, ಅದಿನ್ನ ಏನೇನ್ ಅನಾಹುತ ಆಗುತ್ತೋ, ಏನ್ ಮಾಡ್ಬೇಕು ಅನ್ಕೊಂಡಿದೀರೋ ನೀವು ಆ ಮಗುನ ಅಂತ ಹೇಳ್ತಿದಂಗೆ ನಾನೇನು ಮಾಡಲ್ಲ, ನಾನ್ ಚೆನ್ನಾಗೇ ನೋಡ್ಕೊಂತೀನಿ ಅಂತ ಹೇಳ್ತಿದ್ದೆ. ಹೌದೌದು ಚೆನ್ನಾಗೇ ನೋಡ್ಕೋತಿದ್ದೀರಾ ನೋಡಿ, ಆ ಮಗುಗ್ ಏನ್ ಬೇಕು ಬೇಡ ಅಂತ ಫಸ್ಟ್ ನೋಡ್ಕೊಳ್ಳಿ, ಇಲ್ಲ ಅಂದ್ರೆ ನನ್ ಜೀವನ ಮಾಡ್ದಂಗೆ ನೀವು ಮಾಡಕ್ ಹೋಗ್ಬೇಡಿ. ಫಸ್ಟೇ ಮನೇಲೂ ಹೆಸರು ಕಳ್ಕೊಂಡು ಆಫೀಸಿಗೆ ಕರ್ಕೊ ಬರ್ಬೇಡಿ ಅಂದ್ರೂ ಅಲ್ಲಿ ಕರ್ಕೊ ಬಂದು ನಿಮ್ ಹೆಸರು ಹೋಗ್ಸಿದೀರ. ಮಗುನ ಆಫೀಸಿಗೆ ಕರ್ಕೊ ಬರ್ಬೇಡಿ ಅಂದ್ರೆ ಅಲ್ಲೂ ಕಳ್ಕೊಂಡಿದ್ದೀರಾ. ಫಸ್ಟೇ ನನ್ನ ಹತ್ರ ನಿಮ್ಗೆ ವ್ಯಾಲ್ಯೂನು ಸಹ ಇಲ್ಲ, ನಾನ್ ಹೇಳೋ ರೀತಿ ನೀವು ಕೇಳೋದು ಇಲ್ಲ, ಇನ್ನು ಏನೇನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ರೀ? ಫಸ್ಟು ಅಪ್ಪ ಅಮ್ಮ ಹೇಳೋ ಮಾತನ್ನ ಕ್ಲೀನಾಗಿ ಕೇಳಿಸ್ಕೊಳ್ಳಿ, ಆಮೇಲೆ ಮುಂದಿನ ನಿರ್ಧಾರ ತಗೊಳ್ಳಿ. ಈಗೇನು ನೀವು MD post ಇಂದ ಬಿಡ್ತಾ ಇದ್ದೀರಂತೆ, ಹಾ ಏನ್ ಮಾಡ್ಲಿ ಈಗ, ಯಾರ್ರೀ ನೋಡ್ಕೋತಾರೆ? ಈ ರೀತಿ ಎಲ್ಲ ಮಧ್ಯದಲ್ಲೇ ಬಿಟ್ಟೋದ್ರೆ ಹೇಗ್ರಿ ಸರಿ ಹೋಗುತ್ತೆ, ಹೇಗ್ರಿ ಸರಿ ಹೋಗುತ್ತೆ? ಆಗಿನ ಕಾಲದಿಂದ ತಾತ ಅವರು ತುಂಬಾ ಕಷ್ಟಪಟ್ಟಿ ಇಲ್ಲಿವರೆಗೂ ತಂದಿ ನಿಮ್ ಕೈಗ್ ಬಿಟ್ರೆ ನೀವು ಮಧ್ಯಕ್ಕೆ ಬಿಡ್ತಾ ಇದ್ದೀರಲ್ಲ ರೀ ಆ ಮಗುಗೋಸ್ಕರ. ಈಗ ಮುಂದೆ ಯಾರ್ರೀ ನೋಡ್ಕೊಳ್ತಾರೆ? ನೋಡಿದ್ರೆ ಕವಿ ಅವ್ರಿಗೆ ಆ ಕವಿತೆಗಳ್ ಬಿಟ್ರೆ ಕೆಲ್ಸದ ಮೇಲೆ ಇಂಟ್ರೆಸ್ಟ್ ಅನ್ನೋದೇ ಇಲ್ಲ, ಅಂತವ್ರನ್ನ ಮಾಡಕ್ಕೂ ಆಗಲ್ಲ. ಇನ್ನ ಆ ಜಲ್ಸಾ ತರ ಸುತ್ತೋನು, ಅವ್ರಿವ್ರ ಹುಡ್ಗಿ ಜೊತೆ ಸುತ್ತೋನು, ಅಂತವನಿಗೆ CEO ಅಂತವನಿಗೆ MD post ಕೊಟ್ರೆ ಮುಗೀತು ಕತೆ. ಇನ್ನ ಏನೇನ್ ಅನಾಹುತ ತಂತೋನೋ ಅವನು ಅಂತ ಕಾವ್ಯ ಹೇಳ್ತಿದ್ದಂಗೆ ಇನ್ನ ನಿಮಗ್ ಬಿಟ್ಟಿದ್ದೀರಿ, ಏನೇನ್ ಮಾಡ್ತೀರೋ ಮಾಡಿ ಅಂತ ಕಾವ್ಯ ಹೇಳಿ ಅಲ್ಲಿಂದ ಹೊರಟಿದ್ದಾಗೆ ಕಾವ್ಯ, ಕಳಾವತಿ ನೋಡು, ನೀನ್ ಎಷ್ಟು ಮುಂದೆ ಯೋಚನೆ ಮಾಡಿದ್ಯಾ, ಅದಕ್ಕೆ ನಾನು ಡಿಸೈಡ್ ಮಾಡಿರೋದು ನಿನ್ನೆ ಅಲ್ಲಿ MD ಪೋಸ್ಟಿಗೆ ನಿನ್ನೆ ಹಾಕ್ಬೇಕು ಅಂತ. ಕಳಾವತಿ ಆಲ್ವೇಸ್ ಪರ್ಫೆಕ್ಟ್ ಅಂತ ರಾಜ್ ಮನ್ಸಲ್ ಅನ್ಕೊಳ್ತಾ ನಗ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ನಾಗವೇಣಿ, ರಾಹುಲ್ ಮತ್ತೆ ಅನಾಮಿಕಾ ಮೂರ್ ಜನನು ಮಾತಾಡ್ತಿದಂಗೆ ನಾಗವೇಣಿ ಹೇಳ್ತಾ ಇರ್ತಾಳೆ, ನೀನೀಗ ಹೇಗಿದ್ರು ರಾಜ್ ಎಂ.ಡಿ. ಪೋಸ್ಟಿಂದ ಬಿಟ್ಟಿದ್ದಾನೆ, ಇನ್ನ ಖಾಲಿ ಇದೆ ಜಾಗ, ಇಮ್ಮಿಡಿಯೇಟ್ಲಿ ನೀನ್ ಹೋಗಿ ನಮ್ಮ ಅತ್ಗೆ ಹತ್ರ ಈ ಮನೆ ವಾರಸ್ದಾರ ಕಲ್ಯಾಣ್ ಇದಾನಲ್ಲ ಅವನಿಗೆ ಆ ಪೋಸ್ಟ್ ಕೊಡಿ ಅಂತ ಕೇಳು ಅನಾಮಿಕಾ ಅಂತ ಹೇಳ್ತಾ ಇದ್ದಂಗೆ, ಏನ್ ನಾನ್ ಕೇಳಿದ ತಕ್ಷಣ ಕೊಟ್ಬಿಡ್ತಾರಾ ಆಂಟಿ? ನಾನ್ ಹೇಳೋದ್ಮ ಕೇಳು, ಈಗ ಎರಡನೇ ವಾರಸ್ದಾರ ಅವನೇ ಅಲ್ವಾ, ಅಲ್ಲಿಂದ ತಪ್ಕೊಂಡಿದ್ದಾನೆ ಅಂದ್ರೆ ಅವ್ರ ದೊಡ್ಡಮ್ಮ ಕೊಟ್ಟೆ ಕೊಡ್ತಾರೆ ಅಂತ ಹೇಳಿ ಭರವಸೆ ಕೊಡ್ತಾ ಇರ್ತಾಳೆ ನಾಗವೇಣಿ. ಆಗ ಅಕಸ್ಮಾತ್ ಕೊಟ್ಟಿಲ್ಲ ಅಂದ್ರೆ ನಾನಾಗ ಮಧ್ಯ ಬರ್ತೀನಿ, ಹೆಂಗ್ ಕೊಡಲ್ಲ ನಾನು ನೋಡಿ ಬಿಡ್ತೀನಿ ಅಂತ ಅವಳು ನಾಗವೇಣಿ ಅನಾಮಿಕಾಗೆ ಚೂ ಬಿಡ್ತಾ ಇರ್ತಾಳೆ. ಆಗ ಸರಿ ಆಂಟಿ ಸರಿ ಆಂಟಿ, ಕಲ್ಯಾಣ್ ಆಫೀಸ್ಗೆ ಎಂ.ಡಿ. ಆದ್ರೆ ನಾನ್ ಈ ಮನೆಗೆ ರಾಣಿ ಆಗ್ಬೋದು, ಹೇಗಾದ್ರೂ ಮಾಡಿ ನಾನು ಒಪ್ಸೇ ಒಪ್ಪಿಸ್ತೀನಿ ಅಂತ ಅನಾಮಿಕನು ಸಹ ಹೊರಟಿದಂಗೆ, ಮಾಮ್ ಸಖತ್ತಾಗಿ ಹೇಳ್ತಿದ್ಯಾ ಮಾಮ್, ಆಗೋಯ್ತು ಮುಗೀತ್ ನನ್ ಜೀವನ. ಏ ಯಾಕೋ ಏನಾಯ್ತು? ಅಲ್ಲ ನೀನ್ ನನ್ನ ಎಂ.ಡಿ. ಮಾಡ್ತೀನಿ ಅಂದ್ಬಿಟ್ಟು ಆ ಅನಾಮಿಕಾಗೆ ಸಪೋರ್ಟ್ ಮಾಡ್ತಿದ್ಯಲ್ಲ ಮಾಮ್, ಈಗ ಅವಳಿಗೆ ಸಪೋರ್ಟ್ ಮಾಡಿದ್ರೇನೆ ನೀನ್ ಎಂ.ಡಿ. ಪೋಸ್ಟಿಗೆ ಹೋಗಕ್ಕಾಗೋದು, ಅದನ್ನ ಯೋಚನೆ ಮಾಡು ಅಂತ ಹೇಳ್ತಿದ್ದ. ಅದೇ ಮಾಮ್, ಈಗ ಹೇಗಿದ್ರು ಅನಾಮಿಕಾ ಹೋಗಿ ಕಲ್ಯಾಣಿಗ್ ಬೇಕು ಅಂತ ಕೇಳ್ತಾಳೆ. ನೋಡಿದ್ರೆ ಕಲ್ಯಾಣ್ ಒಂದೆರಡು ದಿವಸ ತಪ್ಕೊಂಡ್ಬಿಟ್ಟು ಅಯ್ಯೋ ನನ್ ಕೈಲಿ ಆಗಲ್ಲ ಅಂತ ಹೇಳ್ತಾನೆ. ಆಗ ಸೀದಾ ನಿನ್ ಕೈಗೆ ಬರುತ್ತೆ. ವಾವ್, ಏನ್ ಮಾಮ್ ಇಷ್ಟೆಲ್ಲ ಐಡಿಯಾ ಮಾಡಿದ್ಯಾ, ನನಗ್ ಗೊತ್ತೇ ಇದ್ದಿಲ್ಲ ಅಂತ ಹೇಳ್ತಾ ಇದ್ದಂಗೆ ಈಗ ಮುಂದೆ ಪಿಕ್ಚರ್ ನಡೆಯುತ್ತೆ ನಡಿ ಅಂತ ಹೇಳ್ತಿದ್ದಂಗೆ, ಈಗ ಫಸ್ಟ್ ಆಫ್ ಆಲ್ ನನಗೆ ಪದವಿ, ಇವಾಗ ಫಸ್ಟ್ ಆಫ್ ಆಲ್ ನನಗೆ ಎಂ.ಡಿ. ಅವ್ರು ಮಾಡೋದ್ ಯಾರು ಅಂತ ಹೇಳ್ತಿದ್ದಂಗೆ, ನಡಿ ಈಗ ಅನಾಮಿಕಾ ಹೊರಟಿದ್ದಾಳೆ ಅತ್ಗೆ ಹತ್ರ ಕೇಳಕ್ಕೆ, ಈಗ ನಿನ್ ಪರವಾಗಿ ಸ್ವಪ್ನ ಮಾತಾಡಿದ್ರೇನೆ ನೀನು ಎಂ.ಡಿ. ಆಗಕ್ಕಾಗದು ಅಂತ ಹೇಳ್ತಾ ಇರ್ತಾಳೆ. ಅವಳು ಯಾಕೆ ಮಾಮ್ ಮಾತಾಡ್ತಾಳೆ, ಬಾ ಮುಂದೆ ಪಿಕ್ಚರ್ ತೋರಿಸ್ತೀನಿ ಅಂತ ನಾಗವೇಣಿ ರಾಹುಲ್ನ ಕರ್ಕೊಂಡ್ ಹೋಗ್ತಿದ್ದಂಗೆ ಅಲ್ಲಿ ಸ್ವಪ್ನ ರೆಡಿ ಆಗ್ತಾ ಇರ್ತಾಳೆ. ಆಗ ಅವಳ ಕಿವಿಗ್ ಬೀಳೋ ತರ ಅನಾಮಿಕಾ ಅವ್ರ ಅತ್ತೆ ಹತ್ರ ಕೇಳಕ್ ಹೋಗಿದ್ದಾಳ, ಕಲ್ಯಾಣ ಈ ಮನೆ ಕಲ್ಯಾಣ ಎಂ.ಡಿ. ಪೋಸ್ಟಿಗೆ ಹಾಕಿ ಅಂತ. ಆಗ ಇನ್ನೇನ್ ಮಾಮ್, ಇನ್ನ ನಾನು ಅನ್ಕೊಳ್ಳೋದು ಏನು ನಡೆಯಲ್ಲ, ನಾನು ಎಂ.ಡಿ. ಆಗ್ಬೇಕು ಅನ್ಕೊಂಡೆ ಅದೂನು ಇಲ್ಲ, ನನ್ ಜೀವನ ಇನ್ನ ಏನೇನ್ ಗತಿ ಆಗ್ತಿದ್ಯೋ ಅಂತ ಹೇಳ್ತಿದಂಗೆ, ಈಗ ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ ಕಣೋ, ನಮ್ ಹಣೆ ಬರ ಇಷ್ಟೇ ಅಂತ ನಾವು ತಿದ್ಕೊಳ್ಬೇಕಷ್ಟೇ. ಅವಾಗೆಲ್ಲ ರಾಜ್ಗೆ ನಾವು ಸಹಾಯಕರಾಗಿ ಸೇವಕರ ತರ ಸೇವೆ ಮಾಡ್ತಾ ಇದ್ವಿ, ಈಗ ಕಲ್ಯಾಣಿಗ್ ಮಾಡ್ಬೇಕು ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಆ ವಿಚಾರನ ಕೇಳಿಸ್ಕೊಂಡು ಸ್ವಪ್ನಂಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಏನು ಕಲ್ಯಾಣ್ ಅಲ್ಲಿಗೆ ಎಂ.ಡಿ. ಆದ್ರೆ ಈ ಮನೆಗ್ ರಾಣಿ ಅವಳಾಗ್ಬಿಡ್ತಾಳ, ಆ ಅನಾಮಿಕಾ ಕೈ ಮಾತ್ರ ಇರ್ಲೇಬಾರ್ದು, ಇದ್ರೆ ಇನ್ನ ಈ ಮನೆಯೆಲ್ಲ ನುಚ್ಚುನೂರಾಗುತ್ತೆ ಅಂತ ಯೋಚನೆ ಸ್ವಪ್ನ. ಆಗ ಈಗ ನಿನ್ ಪರವಾಗಿ ಯಾರಿದ್ದಾರೆ ಹೇಳು ರಾಹುಲ್ ಮಾತಾಡೋದಿಕ್ಕೆ. ನಿನ್ ಪರವಾಗಿ ಯಾರಾದ್ರೂ ಮಾತಾಡಿದ್ರೆ ನೀನು ಸಹ ಆಗ CEO ಆಗ್ಬೋದು ಅಂತ ನಾಗವೇಣಿ ಹೇಳ್ತಾ ಇದ್ದಂಗೆ ಅವಳಿಗೆ ತುಂಬಾ ಶಾಕ್ ಆಗಿರುತ್ತೆ ಸ್ವಪ್ನಾಗೆ. ಹೇಗಾದ್ರೂ ಮಾಡಿ ರಾಹುಲ್ನ ಈ ಮನೆಯಲ್ಲಿ CEO ಹೇಗಾದ್ರೂ ಮಾಡಿ ರಾಹುಲ್ನ CEO ಮಾಡ್ಬೇಕು, ಆ ಅನಾಮಿಕ ಕೈ ಇರಬಾರ್ದು ಅಂತ ಯೋಚನೆ ಮಾಡಿ ಅವಳು ಹೊರಡ್ತಾ ಇರ್ತಾಳೆ. ನೋಡಿದ್ರೆ ಮಾಮ್, ನಾವ್ ಅನ್ಕೊಂಡಿದ್ ಪ್ಲಾನ್ ಸಕ್ಸಸ್ ಆಯ್ತು, ಸ್ವಪ್ನ ಅಲ್ಲಿಂದ ಹೊರಟಿದ್ದಾಳೆ, ನಡಿ ಈಗ ಒಬ್ಬೊಬ್ರೆ ಕಿತ್ತಾಟಗಳು ನಡೆಯುತ್ತೆ, ನೋಡಿ ಖುಷಿ ಪಡೋಣ ಅಂತ ಹೇಳಿ ನಾಗವೇಣಿ ಮತ್ತೆ ರಾಹುಲ್ ಅಲ್ಲಿಂದ ಹೊರಟಿರ್ತಾರೆ. ಈ ಕಡೆ ಮನೆ ಮಂದಿ ಅವರೆಲ್ಲ ಅವ್ರ ಅತ್ತೆ ಮಾವನ್ ಜೊತೆ ಮಾತಾಡ್ತಾ ಇರ್ತಾರೆ. ಅತ್ತೆ, ನಾನ್ ನಿಮ್ಮ ಹತ್ರ ಒಂದ್ ವಿಚಾರ ಮಾತಾಡ್ಬೋದಿತ್ತಾ? ಏನಮ್ಮ? ಅಲ್ಲ, ಹೀಗ್ ಹೇಗಿದ್ರು ಕಲ್ಯಾಣ್, ಹೀಗ್ ಹೇಗಿದ್ರು ರಾಜ್ ಬಾವ ಅವರು MD post ಇಂದ ಬಿಟ್ಟಿದಾರಲ್ವಾ, ಹೇಗಿದ್ರಿ ನಾ ಕಲ್ಯಾಣ ಅಲ್ವಾ ಈ ಮನೆ ವಾರಸ್ದಾರ, ಅವನೇ ನೀವು ಯಾಕೆ MD ಮಾಡ್ಬಾರ್ದು ಅಂತ ಹೇಳ್ತಿದ್ದಂಗೆ ಮನೆ ಮಂದಿಯವ್ರಿಗೆಲ್ಲರಿಗೂ ಶಾಕ್ ಆಗಿರುತ್ತೆ. ಹಾ, ಕರೆಕ್ಟ್ ಆಗಿ ಹೇಳ್ದೆ ಅನಾಮಿಕಾ, ನನ್ ಮೇಲೂ ಇದೇ ಯೋಚನೆ ಓಡ್ತಿತ್ತು, ಯಾಕಾಗ್ಬಾರ್ದು ಕಲ್ಯಾಣ್ ಯಾಕಾಗ್ಬಾರ್ದು ಕಲ್ಯಾಣ್ MDA ಅಂತ ಅನ್ಕೊಳ್ತಿದ್ದಂಗೆ ಕರೆಕ್ಟಾಗಿ ಹೇಳ್ತಿದ್ಯಾ ಅಂತ ಹೇಳ್ತಾ ಇರ್ತಾರೆ ಧನಲಕ್ಷ್ಮಿ ಅವರು ಸಹ. ಆಗ ಅಪರ್ಣ ಅವ್ರಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಹೇಗಿದ್ರು ಈಗ ರಾಜ್ ಅವನು ಕರೆಕ್ಟಾಗಿ ಕೆಲ್ಸ ಮಾಡ್ದಿರೋ ಜವಾಬ್ದಾರಿಯಿಂದ ತಪ್ಕೊಳ್ತಿದ್ದಾನಲ್ವಾ, ಇನ್ ಹೇಗಿದ್ರು ನನ್ ಮಗನ್ನ ಮಾಡ್ಬೋದು ಅಲ್ವಾ ಅತ್ತೆ ಅಂತ ಕೇಳ್ತಾ ಇರ್ತಾರೆ. ನೋಡಿದ್ರೆ ಅವ್ರೇನು ರೆಸ್ಪಾನ್ಸ್ ಮಾಡ್ದಿರಾ ಮೌನವಾಗಿದ್ದಾಗ ಅದೇಗಾಗುತ್ತೆ, ಕಲ್ಯಾಣ್ಗೆ ಯಾವ್ದೇ ರೀತಿ ಬಿಸ್ನೆಸ್ ನಾಲೆಜ್ ಇಲ್ಲ, ಅವನಿಗೆ ಬರೀ ಕವಿತೆಗಳು ಹುಚ್ಚು, ಇನ್ ಹೇಗ್ ಬಿಸ್ನೆಸ್ ಮಾಡ್ತಾನೆ, ಅವನಿಗೆ ಸೂಟ್ ಆಗಲ್ಲ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಎಲ್ಲದಕ್ಕೂ ಸೂಟ್ ಆಗೋದು ರಾಜೆ, ರಾಜ್ ಈಗ ಇಲ್ಲ ಅಂದ್ಮೇಲೆ ಇನ್ನ ರಾಹುಲೇ MD ಪೋಸ್ಟ್ಗೆ ಹಾಕ್ಬೋದು ಅಂತ ಸ್ವಪ್ನ ಕೇಳ್ತಾ ಇದ್ದಂಗೆ ಅಲ್ಲಿರೋರ್ಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಅಪರ್ಣವರು ಸಹ ಹಾಗೆ ಸ್ವಪ್ನನ ನೋಡ್ತಾ ಇರ್ತಾರೆ. ಆಗ ಹೌದು, ಸ್ವಪ್ನ ಹೇಳ್ತಾ ಇರೋದ್ ನಿಜ, ನನ್ ಮಗ ಯಾಕೆ MD ಆಗ್ಬಾರ್ದು, ಎಂತಕ್ಕಂದ್ರೆ ಅವನಿಗೆ ಬ್ರಾಂಚಸ್ ಬಗ್ಗೆ ಎಲ್ಲ ಗೊತ್ತಿದೆ, ಏನು ಎತ್ತ ವರ್ಕ್ ಹೇಗ್ ಮಾಡ್ಬೇಕು ಅನ್ನೋದೆಲ್ಲ ಗೊತ್ತಿದೆ, ಅವನ್ನೇ ನಾವ್ ಯಾಕೆ MDA ಮಾಡ್ಬಾರ್ದು ಅಂತ ನಾಗವೇಣಿನೂ ಸಹ ಹಿಂಟ್ ಕೊಡ್ತಾ ಇರ್ತಾಳೆ. ಈಗ ಮನೆ ಮಂದಿಯವರೆಲ್ಲರೂ ಸೇರಿ ರಾಹುಲ್ನ MD post ಮಾಡ್ತಾರ ಅಥವಾ ಕಲ್ಯಾಣ್ನ MD ಪೋಸ್ಟಿಗೆ ಕೊಡ್ತಾರ? ನೋಡಿದ್ರೆ ರಾಜ್ ಫಸ್ಟೇ ಪ್ರೀ ಪ್ಲಾನ್ ಮಾಡಿ ಅವ್ರ ಅಪ್ಪನ್ಗೆ ಕಳಾವತಿನೇ MDA ಪೋಸ್ಟಿಗೆ ಹಾಕ್ಬೇಕು ಅಂತ ಹೇಳೋ ರೀತಿ ಸುಭಾಷ್ ಅವರು ಕಾವ್ಯನ್ನೇ MD ಪೋಸ್ಟ್ಗೆ ಹಾಕ್ತಾರ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.